ಒಂದು ನಮ್ಮ ಮಹಾರಾಜರ ಬಗ್ಗೆ ಹಾಗೂ ಮಾಜಿ ಸಂಸದರ ಬಗ್ಗೆ ಮಾತಾಡಿದಂಥ ಸಂದರ್ಭದಲ್ಲಿ ನನಗೆ ಒಂದು FIR ಮಾಡಿಸಿ ಎದುರಿಸುವಂಥ ಕೆಲಸವನ್ನು ಮಾಡ್ತಾರೆ. ನನ್ನ ಕುಟುಂಬಕ್ಕೆ ಏನಾದ್ರು ಹೆಚ್ಚು ಕಮ್ಮಿ ಆಗ್ಬಿಟ್ರೆ ದಿನೇಶ್ ಗೌಡನೇ ಕಾರಣ, ಪ್ರತಾಪ್ ಸಿಂಹ ಕಾರಣ ಅಂತೇಳಿ ಒಂದು FIRನ ದಾಖಲಿಸಿದ್ದಾರೆ. ಈ ಥರ ಎಲ್ಲ ಎದುರಿಸಕ್ಕೆ ಬಂದು ಎದುರ್ಕೊಳ್ಳೋಕ್ಕೆ ನಾವೇನು ಕೈಗೆ ಬಳೆ ತೊಟ್ಕೊಂಡು ಕೂತಿಲ್ಲ. ನಾವು ಗಂಡಸ್ರೆ, ನಮಗೂ ಶಕ್ತಿ ಇದೆ. ನಾವು BJPಲೇನೋ ಬಳೆ ತೊಟ್ಕೊಂಡು ಕೂತಿರುವಂಥ ವ್ಯಕ್ತಿಗಳಲ್ಲ. ನಾನು ನಿನ್ನೆ ಲಕ್ಷ್ಮಣ್ ಅವರು ಒಂದು ಸುದ್ದಿಗೋಷ್ಠಿಯನ್ನು ನಡೆಸಿರೋದನ್ನು ನಾನು ನೋಡಿದೆ. ಅವರು ಯಾವ್ದಾದ್ರು ವಿಚಾರ ಬಂದಂಥ ಸಂದರ್ಭದಲ್ಲಿ ನಮ್ಮ BJPಯವರು ಯಾವ್ದಾದ್ರು ಒಂದು ಹೇಳಿಕೆ ಕೊಟ್ಟಾಗ ಅವರಿಗೆ ಯಾಕೆ ರೋಷಾವೇಶಗಳು ಉಂಟಾಗ್ಬಿಡ್ತದೆ ಅಂತ ನನಗೂ ಗೊತ್ತಿಲ್ಲ. ನಾವೇನಾದ್ರು ಮಾತಾಡಿದಂಥ ಸಂದರ್ಭದಲ್ಲಿ BJPಯವ್ರು ಯಾಕ್ರಿ ಎಗರಿ ಎಗರಿ ನಿಂತ್ಕೋತಾರೆ ಅಂತ ಹೇಳ್ತೀರಿ. ನೀವ್ಯಾಕೆ ಸ್ವಾಮಿ ಯಾವುದೋ ಸಣ್ಣ ವಿಚಾರಗಳನ್ನ ತಗೊಂಡು ಈ ಮಾಧ್ಯಮ ಸುದ್ದಿಗೋಷ್ಠಿಯನ್ನು ಕರಿತೀರಲ್ಲ? ಮೊದಲನೇದಾಗಿ ಎಲ್ಲರಿಗೂ ಒಂದು ವಿಚಾರ ಗೊತ್ತಿರ್ಬೇಕು ನಿಮಗೆ. ನಾನಿದೇ ಲಕ್ಷ್ಮಣ್ ಅವ್ರ ಬಗ್ಗೆ ಒಂದು ನಮ್ಮ ಮಹಾರಾಜರ ಬಗ್ಗೆ ಹಾಗೂ ಮಾಜಿ ಸಂಸದರ ಬಗ್ಗೆ ಮಾತಾಡಿದಂಥ ಸಂದರ್ಭದಲ್ಲಿ ನನಗೆ ಒಂದು FIR ಮಾಡಿಸಿ ಎದುರಿಸುವಂಥ ಕೆಲಸವನ್ನು ಮಾಡ್ತಾರೆ. ಸ್ವಾಮಿ, ಕಾನೂನಲ್ಲಿ ಎಲ್ಲರಿಗೂ ಅವಕಾಶ ಇದೆ. ನೀವೇನು ಕಾನೂನಲ್ಲ, ನ್ಯಾಯಾಧೀಶರಿದ್ದಾರೆ. ಅದಕ್ಕೆ ಸತ್ಯ ಅಸತ್ಯಗಳನ್ನ ತಿಳ್ಕೊಂಡು ಒಳ್ಳೆಯದು ಕೆಟ್ಟದ್ದು ಎಲ್ಲವನ್ನು ತಿಳಿದು ನ್ಯಾಯಾಲಯ ಅದನ್ನು ಆಲಿಸಿ ಶಿಕ್ಷೆ ಕೊಡುವಂಥ ಕೆಲಸ ಮಾಡ್ತದೆ.
ಸರ್, FIR ಆಗಿತ್ತು ಅಂದ್ರೆ ಯಾವ ವಿಚಾರಕ್ಕೆ, ಯಾವತ್ತಾಗಿದ್ದದು ಅಂತ?
ಆದರೆ ಲಕ್ಷ್ಮಣ್ ಅವ್ರಿಗೆ ಇದೇ ಒಂದು ಕಳೆದ ಬಾರಿ ಒಂದು ತಿಂಗಳು ಒಂದೂವರೆ ತಿಂಗಳ ಹಿಂದೆ ಅವರು ಮಹಾರಾಜರ ಬಗ್ಗೆ ತುಂಬ ಕೆಟ್ಟದಾಗಿ ಮಾತಾಡಿದರು. ಮತ್ತು ಮಾಜಿ ಸಂಸದರ ಬಗ್ಗೆ ಏನೂ ಕೊಡುಗೆ ಇಲ್ಲ ಅವ್ರದ್ದು ಶೂನ್ಯ ಅಂತ ಹೇಳಿದರು. ಈ ಮಹಾರಾಜರು ಏನೂ ಮಾಡಿಲ್ಲ, ಅವ್ರು ಔಸ್ಕೊಬಿಟ್ಟವ್ರೆ ಅಂತ ಒಂದಷ್ಟು ಹೇಳಿಕೆಯನ್ನು ಕೊಟ್ಟಿದ್ದರು. ಅವ್ರ ಬಗ್ಗೆ ಹಗುರವಾಗಿ ಮಾತಾಡಬೇಡಿ ಅಂತೇಳಿ ನಾನು ಒಂದು ಮಾಧ್ಯಮದ ಮುಖಾಂತರ ಅವ್ರಿಗೆ ತಿಳಿಸಿದ್ದೆ. ಆ ವಿಚಾರವನ್ನು ಇಟ್ಕೊಂಡು ಅದಕ್ಕೆ ಒಂದಷ್ಟು ಮಸಾಲೆಗಳನ್ನ ಸೇರಿಸಿ ಏನೋ ಒಂದು ನನ್ನ ಕುಟುಂಬಕ್ಕೆ ಏನಾದ್ರು ಹೆಚ್ಚು ಕಮ್ಮಿ ಆಗಿಬಿಟ್ರೆ ದಿನೇಶ್ ಗೌಡನೇ ಕಾರಣ, ಪ್ರತಾಪ್ ಸಿಂಹ ಕಾರಣ ಅಂಥೇಳಿ ಒಂದು FIRನ ದಾಖಲಿಸಿದ್ದಾರೆ. ಅದನ್ನು ನಾವು ಕಾನೂನಾತ್ಮಕವಾಗಿ ಹೋರಾಟ ನಡೆಸ್ತೀವಿ. ಅವರು ಈ ಥರ ಎಲ್ಲ ಎದುರಿಸೋಕೆ ಬಂದರೆ ಎದುರ್ಕೊಳ್ಳೋಕ್ಕೆ ನಾವೇನು ಕೈಗೆ ಬಳೆ ತೊಟ್ಕೊಂಡು ಕೂತಿಲ್ಲ. ನಾವು ಗಂಡಸ್ರೆ, ನಮಗೂ ಶಕ್ತಿ ಇದೆ. ನಾವು BJPಲೇನೋ ಬಳೆ ತೊಟ್ಕೊಂಡು ಕೂತಿರುವಂಥ ವ್ಯಕ್ತಿಗಳಲ್ಲ. ಇವೆಲ್ಲ ಕಾನೂನು ಹೋರಾಟದಲ್ಲಿ ನಾವು ಇದು ಮಾಡ್ತೀವಿ. ಸತ್ಯ ಅಸತ್ಯಗಳನ್ನ ನ್ಯಾಯಾಧೀಶರು ತೀರ್ಪು ಕೊಡ್ತಾರೆ. ಅದು ಒಂದು ಭಾಗ.